ಧರ್ಮಸ್ಥಳ ಸಂಸ್ಥೆಯು ಅಕ್ರಮವಾಗಿ ಬಡ್ಡಿ ದಂಧೆ ಮಾಡುತ್ತಿದ್ದಾಗಿ ಆರೋಪಿಸಿ ಚಿತ್ರದುರ್ಗ ನಗರದಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ಇನ್ನು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ಮನವಿ ಸಲ್ಲಿಸಲಾಯಿತು. ಇನ್ನು ಧರ್ಮಸ್ಥಳ ಸಂಸ್ಥೆಯ SKDRDP ಸಂಸ್ಥೆಯವರು ಸಾಲಗಾರರ ಹೆಸರಿನಲ್ಲಿ ಖಾತೆ ತೆರೆಯುತ್ತೇವೆ ಎಂದು ಹೇಳಿ ಉಳಿತಾಯ ಹಣ ಪ್ರತಿ ವಾರ ಪಡೆಯುತ್ತಾರೆ. ಉಳಿತಾಯ ಹಣದ ವಿವರ ಬ್ಯಾಂಕ್ ಖಾತೆಯಲ್ಲಿ ಇರುವುದಿಲ್ಲ. ಸಂಸ್ಥೆಯವರು ಕಡ್ಡಾಯವಾಗಿ ಎಲ್ ಐ ಸಿ ವಿಮೆ ಹಣವನ್ನು SKDRDPಯು ವಸೂಲಾತಿ ಮಾಡುತ್ತಿದೆ. ಇನ್ನು ಎಲ್ ಐ ಸಿ ವಿಮೆ ಹಾಗೂ ಇತರೆ ವಿಮೆಯನ್ನು ಮಾಡಿಸಲು ಸಂಸ್ಥೆಯು ಬಡ್ಡಿಗೆ ಹಣ ನೀಡುತ್ತಿದೆ ಮತ್ತು ಎಲ್ ಐ ಸಿ ವಿಮೆ ಕಂಪನಿಯಿಂದ ಶೇಕಡ ಮೂವತ್ತರಷ್ಟು ಕಪಿಶ್ ಕಮಿಷನ್ ಪಡೆಯುತ್ತದೆ. ಸಾಲ ಪಡೆದವರು ಹಣವನ್ನು ನೀಡಲು ವಿಳಂಬವಾದಲ್ಲಿ ಇವರುಗಳು ಮಾನಸಿಕ ಕಿರುಕುಳ ನೀಡಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿ ಅವರನ್ನು ಸಾಯಿಸಿ ಅವರಿಗೆ ವಿಮೆಯ ಮೂಲಕ ಸಾಲವನ್ನು ಮರುಪಾವತಿ ಮಾಡಿಕೊಳ್ಳುತ್ತಾರೆ. ಇನ್ನು ಸ್ವಸಹಾಯ ಗುಂಪುಗಳಿಗೆ ಶೇಕಡ ಏಳರಿಂದ ಒಂಬತ್ತು ಮಾತ್ರ ಬಡ್ಡಿ ಇರುವುದು ಮತ್ತು ಮೂರು ತಿಂಗಳಿಗೊಮ್ಮೆ ಪ್ರಾಮಾಣಿಕವಾಗಿ ಮರುಪಾವತಿ ಮಾಡಿದರೆ ಕೇಂದ್ರ ಸರ್ಕಾರ ಎನ್ ಆರ್ ಎಲ್ ಎಮ್ ಯೋಜನೆಯಿಂದ ಬಡ್ಡಿ ಸಹಾಯಧನ ಇರುವುದಿಲ್ಲ. ಹಾಗಾಗಿ ಈ ಸಂಬಂಧ ಇಲಾಖೆ ಸೂಕ್ತ ತನಿಖೆ ನಡೆಸಿ ಸಂಸ್ಥೆಯ ವಿರುದ್ಧ ಶಿಸ್ತು ಕ್ರಮಕ್ಕೆ ಮುಂದಾಗುವಂತೆ ಆಗ್ರಹಿಸಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು.
ಧರ್ಮಸ್ಥಳ ಸಂಘದಿಂದ ನಿಲ್ಲಲಿ ನಿಲ್ಲಲಿ ದಬ್ಬಾಳಿಕೆ ನಿಲ್ಲಲಿ, ನಿಲ್ಲಲಿ ನಿಲ್ಲಲಿ ದಬ್ಬಾಳಿಕೆ ನಿಲ್ಲಲಿ. ನಿಲ್ಲಲಿ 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 ನಿಲ್ಲಲಿ. ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಡಕತ್ತೀನಿ, ಹಾಕ್ತೀನಿ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವಿಜಯನಗರ ಜಿಲ್ಲಾಧ್ಯಕ್ಷ. ಈ ಮೈಕ್ರೋ ಫೈನಾನ್ಸ್ ದಂಧೆ ಬಗ್ಗೆ ಮೈಕ್ರೋ ಫೈನಾನ್ಸ್ ದಂಧೆ ಬಗ್ಗೆ ನಾವು ಮಾನ್ಯ ಚಿತ್ರದುರ್ಗ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿ ಚಿತ್ರದುರ್ಗ ಇವರಿಗೂ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ. ಈ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಅಮಾಯಕ ಬಡ ಜನಕ್ಕೆ ಸಾಲ ಕೊಟ್ಟು ನಲವತ್ತು ಪರ್ಸೆಂಟ್ ರೂಪದಲ್ಲಿ ಅದನ್ನು ಉಸಲಾತಿ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ಹಸುಗಳು ಮಾರಿ ಕೊಟ್ಟಿದ್ದಾರೆ, ಎಷ್ಟು ಎಷ್ಟೋ ಜನ ಎಮ್ಮೆ ಎತ್ತು ಹೊಲ ಮಾರಿ ಕಟ್ಟಿದ್ದಾರೆ. ಇನ್ನೊಂದು ಘನ ದು ಘೋರ ದುರಂತ ಏನನ್ನಪ್ಪ ಅಂದರೆ, ಈ ಎಸ್ ಎಲ್ ಸಿ ಮಕ್ಕಳು, ಪಿ ಯು ಸಿ ಮಕ್ ಶಾಲೆ ಬಿಟ್ಟು ಕಾಲೇಜ್ ಬಿಟ್ಟು ಸಿಟಿಗಳಿಗೆ ಹೋಗಿ ದುಡಿದು ಈ ಸಂಘಕ್ಕೆ ದುಡ್ಡು ಕಟ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮಗಳಿಗೆ, ಪ್ರತಿಯೊಂದು ಮನೆಗಳಿಗೂ ಇದನ್ನು ಆದಷ್ಟು ಮಟ್ಟಿಗೆ ಇದನ್ನು ಬಂದ್ ಮಾಡಿ ಬಂದ್ ಮಾಡಿ ಹಳ್ಳಿ ಜನನ ಉದ್ಧಾರ ಆಗಲಿಕ್ಕೆ ಅನುವು ಮಾಡಿಕೊಡ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೇನೆ. ಡಿ ಆರ್ ಡಿ ಪಿ ಅವರು ಬಿ ಸಿ ಟ್ರಸ್ಟ್ ಅಂತಂದು ಹೇಳಿ ಈ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಮೀಟರ್ ಬಡ್ಡಿ ದಂಧೆ, ವಾರ ವಾರ ಕಟ್ಸಲಿಕ್ಕೆ, ವಾರ ವಾರ ಉಸ್ಲಾತಿ ಮಾಡಲಿಕ್ಕೆ ಆರ್ ಬಿ ಐ ನಿಯಮ ಇಲ್ಲ. ಅವರು ವಾರ ವಾರ ಅವ್ರ ಮನೆಗೆ ಹೋಗಿ ಭಾಳ ದೌರ್ಜನ್ಯ ಮಾಡಿ ಅವರಿಗೆ ಭಾಳ ಹೀನಾಯವಾಗಿ ಮಾತಾಡಿ ಎಷ್ಟೋ ಹೆಣ್ಮಕ್ಳು ಅವ್ರು ಮಾತಾಡೋ ಮಾತಿಗೆ ಭಾಳ ಮಾನಸಿಕ ಹಿಂಸೆಯಿಂದ ಹೋಗಿ ಬಚ್ಚಿಟ್ಕೊಂಡಿದ್ದಾರೆ, ಊರು ಬಿಟ್ಟಿದ್ದಾರೆ. ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡು ಸತ್ತಿದ್ದಾರೆ. ಈ ಇದಕ್ಕೆ ಯಾವುದೇ ಥರದ ಅನುವು ಮಾಡಿ ಕೊಡಬಾಡ್ರಿ. ಇದನ್ನು ಆದಷ್ಟು ಮಟ್ಟಿಗೆ ಇಲ್ಲಿಗೆ ಬಂದ್ ಮಾಡ್ಬೇಕಂತಂದೇಳಿ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ನನ್ನ ಹೆಸರು ರಾಮಕೃಷ್ಣ, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ವಿಜಯನಗರ ಜಿಲ್ಲಾಧ್ಯಕ್ಷ.